ಲೋಕಸಭಾ ಚುನಾವಣೆಯ ಮತದಾನ ಪ್ರಗತಿಯಲ್ಲಿದ್ದು, ಈ ಕುರಿತು ನಮ್ಮ ಬಾಗಲಕೋಟೆ ಪ್ರತಿನಿಧಿ ಶುಭ ಅವರು ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ. ಶುಭ, ಈವರೆಗಿನ ಮತದಾನದಲ್ಲಿ ವಿಶೇಷತೆಗಳೇನಾದರೂ ಕಂಡು ಬಂದಿದ್ಯಾ?
ಹಾ ಮೇಡಮ್, ಈವರೆಗೂ ಶೇಕಡ ಎಂಟು ಪಾಯಿಂಟ್ ಐವತ್ತೇಳರಷ್ಟು ಮತದಾನ ಆಗಿದೆ ಬಾಗಲಕೋಟೆಯಲ್ಲಿ ಒಟ್ಟಾರೆಯಾಗಿ. ಬೆಳಗಿನ ಜಾವ ಏಳು ಗಂಟೆಯಿಂದಲೇ ಮತದಾನ ಪ್ರಕ್ರಿಯೆ ಆರಂಭವಾಗಿತ್ತು. ಹಿರಿಯರು ಹಾಗೂ ಕೆಲ ರಾಜಕಾರಣಿಗಳು ಕೂಡ ಬೆಳಗ್ಗೆ ಏಳು ಗಂಟೆಗೆ ಮತದಾನ ಕೇಂದ್ರಕ್ಕೆ ಬಂದು ಮತದಾನವನ್ನ ಮಾಡಿದ್ದಾರೆ.
ಶುಭ, ನನ್ನ ಧ್ವನಿ ಕೇಳ್ತಿದ್ಯಾ ನಿಮ್ಗೆ?
ಬಿರು ಬೇಸಿಗೆಯ ನಡುವಿನಲ್ಲೂ ಕೂಡ ಸಾವಿರಾರು ಜನ ಮತಗಟ್ಟೆಗೆ ಆಗಮಿಸಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದನ್ನ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಚುನಾವಣಾ ಆಯೋಗವು ಕೂಡ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳುವ ಮೂಲಕ ಜನರಿಗೆ ಬಿಸಿನ ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ನೆರಳಿನ ಸೌಲಭ್ಯಗಳನ್ನ ಕಲ್ಪಿಸಿದೆ. ಅಲ್ಲಲ್ಲಿ ಕುಡಿಯುವ ನೀರಿನ ಸೌಲಭ್ಯಗಳನ್ನ ಕೂಡ ಕಲ್ಪಿಸಿದೆ. ಮೂಲಭೂತ ಸೌಕರ್ಯಗಳನ್ನ ಒದಗಿಸುವ ಮೂಲಕ ಅತಿ ಹೆಚ್ಚು ಜನರು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಸಹಾಯವನ್ನ ಮಾಡಲಾಗಿದೆ ಮೇಡಮ್.
ಶುಭ, ಹಾಗೆ ಜಿಲ್ಲೆಯಲ್ಲಿ ಯಾವೆಲ್ಲ ಗಣ್ಯರು ಮತದಾನ ಮಾಡಿರೋ ಅಂತ ಮಾಹಿತಿ ಇದೆಯಾ?
ಈಗಾಗಲೇ ರಾಜ್ಯಸಭಾ ಸದಸ್ಯರಾಗಿರುವಂತಹ ನಾರಾಯಣ ಸ್ವಾಮಿ ಅವರು ಕೂಡ ಮತದಾನವನ್ನ ಮಾಡಿದ್ದಾರೆ. ಮಾಜಿ ಶಾಸಕರು ಆಗಿರುವಂತಹ ವೀರಣ್ಣ ಚರಂತಿಮಠ್ ಅವರು ಕೂಡ ಮತದಾನವನ್ನ ಬೆಳಗ್ಗೆ ಏಳು ಗಂಟೆಯಿಂದಲೇ ಮಾಡಿದ್ದಾರೆ ಮೇಡಮ್.
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಶುಭ.